ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿ ಪ್ರಯುಕ್ತವಾಗಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧವಾದ ಶ್ರೀ ಆಂಜನಾದ್ರಿ ಬೆಟ್ಟಕ್ಕೆ ಆಗಮಿಸಿರುವ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ ಹನುಮ ಮಾಲಾಧಾರಿಗಳು ಗಂಗಾವತಿ ನಗರದಲ್ಲಿ ನಡೆಸಿದ ಹನುಮ ಮಾಲಾಧಾರಿಗಳ ಸಂಕೀರ್ತನ ಯಾತ್ರೆ ಮತ್ತು ಆಂಜನಾದ್ರಿ ಬೆಟ್ಟದಲ್ಲಿ ಜರುಗುವ ಹನುಮ ಮಾಲಾಧಾರ ವಿಸರ್ಜನೆ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದ್ದು, ಇದಕ್ಕೆಲ್ಲ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಸೇರಿದಂತೆ ಎಲ್ಲ ನಮ್ಮ ಸಿಬ್ಬಂದಿಗಳ ಪರಿಶ್ರಮದಾಗಿದ್ದು, ಈ ನಿಟ್ಟಿನಲ್ಲಿ ಶಾಂತಿಯುತವಾಗಿ ಈ ಒಂದು ಹನುಮಮಾಲಾ ಸಂಕೀರ್ತನೆ ಯಾತ್ರೆ ನಡೆಸಲಾಗಿದೆ ಎಂದು ಬಳ್ಳಾರಿ ಪೊಲೀಸ್ ಮಹಾನಿರ್ದೇಶಕರಾದ ಬಿಎಸ್ ಲೋಕೇಶ್ ಕುಮಾರ್ ನಮ್ಮ ATVಯೊಂದಿಗೆ ತಿಳಿಸಿದ್ದಾರೆ. ಸರ್, ನಗರದಲ್ಲಿ ಹನುಮಮಾಲಾ ಸಂಕೀರ್ತನೆ ಯಾತ್ರೆಗೆ ಇಲಾಖೆಯಿಂದ ಒಳ್ಳೆಯ ರೀತಿ ತಾವು ಬಂದೋಬಸ್ತು ಮಾಡಿದ್ದೀರಿ, ಈ ಬಗ್ಗೆ ತಾವು?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ದಿವಸ ನಮ್ಮ ಅಂಜನಾದ್ರಿ ಬೆಟ್ಟದ ಹನುಮ ಜಯಂತಿ ಅಂಗವಾಗಿ ವ್ಯಾಪಕವಾದ ಬಂದೋಬಸ್ತನ್ನು ನಾವು ಏರ್ಪಡಿಸಿದ್ವಿ. ಕೊಪ್ಪಳ ಜಿಲ್ಲಾ SP ಆದ ರಾಮ್ ಅರಸಿದ್ದಿಯವರ ನೇತೃತ್ವದಲ್ಲಿ 2 ಜನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, 4 ಜನ DYSPಗಳು ಮತ್ತು ಸುಮಾರು 800 ಮಂದಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಂದ ಬೆಟ್ಟದಲ್ಲಿ ಮತ್ತು ಗಂಗಾವತಿ ನಗರದಲ್ಲಿ ನಾವು ಬಂದೋಬಸ್ತನ್ನು ನಿನ್ನೆಯಿಂದ ನಡೆಸ್ಕೊಂಡು ಬಂದಿದ್ದೀವಿ. ಇವತ್ತಿನ ದಿವಸ ಬೆಳಗ್ಗೆ ಗಂಗಾವತಿ ನಗರದಲ್ಲಿ ಸಂಕೀರ್ತನೆ ಯಾತ್ರೆ ಕೂಡ ಇತ್ತು. ಅದು ಕೂಡ ಶಾಂತಿಯುತವಾಗಿ ಮುಗಿದು ನಂತರ ಭಕ್ತಾದಿಗಳು ಗಂಗಾವತಿ ನಗರದಿಂದ ಅಂಜನಾದ್ರಿ ಬೆಟ್ಟದ ಕಡೆಗೆ ಹೋಗಿ ಅಲ್ಲಿ ದರ್ಶನ ಪಡ್ಕೊಂಡು ನಂತರ ಮಾಲಾ ವಿಸರ್ಜನೆ ಮಾಡಿ ಅವರವರ ಊರುಗಳಿಗೆ ತೆರಳುತ್ತಾ ಇದ್ದಾರೆ. ಎಲ್ಲ ಕಡೆ ವ್ಯಾಪಕವಾದ ಬಂದೋಬಸ್ತ್ ಮಾಡಿದೆ ಮತ್ತು ವಾಹನಗಳಲ್ಲಿ ಬರುವಂಥ ಭಕ್ತಾದಿಗಳಿಗೆ ಸುಲಲಿತವಾಗಿ ವಾಹನಗಳನ್ನು ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಜಿಲ್ಲಾಡಳಿತದ ವತಿಯಿಂದ ಮಾಡಲಾಗಿದೆ ಮತ್ತು ಬೆಟ್ಟದಲ್ಲಿ ಕೂಡ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಾವುದೇ ಘಟನೆಗಳಿಲ್ಲದಂತೆ ಶಾಂತಿಯುತವಾಗಿ ದರ್ಶನ ನಡೀತಾ ಇದೆ. ಬಹುಶಃ ಇನ್ನೊಂದು 2-3 ಗಂಟೆಗಳಲ್ಲಿ ಎಲ್ಲ ಮುಗಿಯುವ ಸಾಧ್ಯತೆ ಇದೆ.
ಸರ್, ನಿಮ್ಮ ಇಲಾಖೆ ಪ್ರಕಾರ ಎಷ್ಟು ಜನ ಹನುಮಮಾಲಾಧಾರಿಗಳು ಭಕ್ತರು?
ಇಲ್ಲಿ ತನಕ ನಮಗೆ ಮೊನ್ನೆಯಿಂದ ಏನು ದರ್ಶನ ಕೊಡ್ತಾ ಇದ್ದಾರೆ ಜನ ಎಲ್ಲ ಸೇರಿ 2 ಲಕ್ಷಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಈಗಾಗಲೇ ದರ್ಶನ ಪಡೆದಿದ್ದಾರೆ. ಇನ್ನೂ ಸುಮಾರು 25,000 ಜನ ಭಕ್ತಾದಿಗಳು ಕ್ಯೂನಲ್ಲಿದ್ದಾರೆ. ಅವರು ಮುಗಿಸ್ಕೊಂಡು ಸಾಯಂಕಾಲ ಬಹುಶಃ 6-7 ಗಂಟೆಗೆ ಎಲ್ಲ ದರ್ಶನ ಮುಗಿಯುತ್ತೆ ಅಂತ ನಾವು ಒಂದು ಯೋಜನೆ ಮಾಡ್ತೀವಿ.